Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಒಂದು ನಿಮಿಷ. ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದರೆ, ಗೈಸ್, ಯಾರೆಲ್ಲ ನನ್ನ ಚಾನಲ್ ಹೊಸ ವ್ಯೂವರ್ಸ್ ವಾಚ್ ಮಾಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಇಲ್ಲದವರು ಬ್ಲಾಕ್ ಮಾಡಿ. ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಪೆರ್ನಲ್ಲಿ ಇದು ವ್ಲಾಗ್ ಬರಲಿಲ್ಲ ಅಂತ ಹೇಳಿ ನನಗೆ ಹೀಗೆ ನನ್ನ ಒಂದು ಕಾಂಟ್ಯಾಕ್ಟ್ಸಲ್ಲಿ ಇದ್ದವರು ಕೆಲವರೆಲ್ಲ ಕೇಳಿದರು, ಯಾಕೆ ಹಾಕಲಿಲ್ಲ, ಶೂಟ್ ಮಾಡ್ತಾ ಇದ್ದೀಯಲ್ಲ, ಯಾಕೆ ಹಾಕಲಿಲ್ಲ ಅಂತೇಳಿ. ಅಂದರೆ ನನಗೆ ಸಿಕ್ಕಿದವರೆಲ್ಲ ಕೋ ಅಲ್ಲಿ ನಾವು ಹೋದ ಪ್ಲೇಸಲ್ಲಿ. ಸೊ ಹಾಗೆ ಹಾಕುವ ಅಂತ ಹೇಳಿ. ಏನು ವಿಷಯ ಅಂತ ಹೇಳಿದರೆ ಗೈಸ್, ಪೆರ್ನಾಲ್ ನಮಗೆ ನಾನು ಪೆರ್ನಾಲ್ ಡೇ ಉಂಟಲ್ಲ, ಬೆಲೆ ಪೆರ್ನಾಲ್ಗೆ ಫಸ್ಟ್ ಟೈಮ್ ಏನು ನಾನು ಪೆರ್ನಾಲ್ ದಿವಸ ಡ್ರೆಸ್ ಹಾಕೋದೇ ಇದ್ದದ್ದು. ಮದುವೆಗೆ ಮುಂಚೆಲ್ಲ ಹೀಗೆ ಹಾಕ್ತಾ ಇದ್ದೆ, ಅಂದರೆ ನೆಕ್ಸ್ಟ್ ಡೇ ಎಲ್ಲ ಹಾಕುದು ಆ ಥರ ಎಲ್ಲ ಇತ್ತು. ಆ ಪೆರ್ನಾಲ್ ದಿವಸ ಎಲ್ಲ ಹಾಕೋದೆಲ್ಲ ಇರುವುದಲ್ಲ, ಅಂದರೆ ಯಾ ಯಾಕೆ ಸುಮ್ಮನೆ ಹಾಕುದು ಅಂತೆಲ್ಲ ಹೇಳಿ. ಮದುವೆ ಆದಮೇಲೆ ಫಸ್ಟ್ ಡೇ ಡ್ರೆಸ್ ಹಾಕದೆ ಫೋಟೋಶೂಟ್ ಮಾಡದೇ ಇದ್ದದ್ದು. ಯಾಕಂತ ಹೇಳಿದರೆ, ಒಂದು ನನಗೆ ಜ್ವರ ಬಂದಿತ್ತು, ಮತ್ತೊಂದು ಸ್ವಲ್ಪ ವಿಷಯ ಆಗಿದೆ, ಅದು ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೇನೆ. ಸೊ ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ನಾನು ಮತ್ತೆ ಈ ಪೆರ್ನಾಲ್ದು ದಿವಸ ಉಂಟಲ್ಲ, ಮತ್ತೆ ನೆಕ್ಸ್ಟ್ ಡೇ ನಾನು ಡ್ರೆಸ್ ಎಲ್ಲ ಹಾಕಿ ಹೋಗಿದ್ದು. ಎಲ್ಲಿಗೆ ಹೋಗಿದ್ದು ಏನು ಅಂತೇಳಿ ವ್ಲಾಗ್ ಕಂಟಿನ್ಯೂ ನೋಡಿ ಗೊತ್ತಾಗುತ್ತೆ. ಮತ್ತೆ ಗೈಸ್, ಎಂತ ಹೇಳಿದರೆ, ನಾನು ಆಲ್ರೆಡಿ ಇದು ಈ ವಿಡಿಯೋ ಉಂಟಲ್ಲ, ನಾನು ಶೂಟ್ ಮಾಡಿದ್ದೆ. ನನ್ನ ಒಂದು ಶಂಜ ಇದ್ದಳಲ್ಲ, ಡಿಲೀಟ್ ಮಾಡಿದ್ಲು. ಯಾಕಂತ ಹೇಳಿದರೆ, ಅವಳು ಮೊಬೈಲ್ ನಾನು ಹೀಗೆ ಇಟ್ಟು ಜಸ್ಟ್ ನಾನು ಈಗ ಬರ್ತೇನೆ ಅಂತ ಹೇಳಿ ಆಚೆ ಹೋಗಿದ್ವಿ. ಈಚೆ ಬರುವಾಗ ಇವಳೆಂತ ಮಾಡಿದ್ದು ಗೊತ್ತುಂಟ, ಇವಳು ಹೀಗೆಲ್ಲ ನಾರ್ಮಲ್ ಆಗಿ ಎಲ್ಲ ಶೂಟ್ ಮಾಡ್ತಾಳಲ್ಲ, ಒಟ್ರಾಶಿ ಎಲ್ಲ ಕ್ಯಾಮ್ ತೆಗೆದು, ಅವಳು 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 ಅದು ಡಿಲೀಟ್ ಮಾಡ್ತಾ ಹೋಗಿದ್ದು ಆ್ಯಕ್ಚುಲಿ, ನಾ ಬೈತೇನೆ ಅಂತ ಹೇಳಿ. ಅದರ ನಡುವಲ್ಲಿ ಇದು ನಂದೊಂದು ಎರಡು ವೀಡಿಯೋಸ್ ಇತ್ತು, ಅದು ಡಿಲೀಟ್ ಮಾಡಿದ್ಲು ಅಷ್ಟೇ. ಇನ್ನು ಕೆಲ ತುಂಬ ಜನ ಬಂದ್ಬಿಟ್ಟು ಹೇಳ್ಬೋದು, ಹಾಗೆ ಆಗಬೇಕು, ಇನ್ನು ಇನ್ನು ಶಂಜ ದೊಡ್ಡದಾಗ್ತಾ ಹೋಗುವಾಗ ಎಲ್ಲ ಡಿಲೀಟ್ ಮಾಡಬೇಕು, ಚಾನಲ್ ಕೂಡ ಡಿಲೀಟ್ ಮಾಡಬೇಕು, ಒಳ್ಳೆದಾಯಿತು ಶಂಜನಿಗೆ ಅದೇ ಬುದ್ಧಿ ಕೊಡಲಿ, ಹಾಗೆ ಹೀಗೆ ಅಂತೆಲ್ಲ ಪ್ರೇ ಮಾಡೋರೆಲ್ಲ ಇರ್ತಾರೆ. ಸೊ ಅದೆಲ್ಲ ಆಗ್ಲಿಕ್ಕೂ ಇಲ್ಲ, ಆಗುದು ಇಲ್ಲ. ಮತ್ತೆ ಹಾಗೆ ನನ್ನ ಶಂಜ ನನ್ನ ಮೊಬೈಲ್ ಜಾಸ್ತಿ ಮುಟ್ಟುದು ಇಲ್ಲ, ನಮ್ಮ ಮಗುವ ಕೈಯಲ್ಲಿ ಜಾಸ್ತಿ ಕೊಡುವುದಿಲ್ಲ. ಮತ್ತೆ ಒಂದೊಂದು ಸಮಯ ಉಂಟಲ್ಲ, ಕೊಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಅವಳು ಸುಮ್ಮನೆ ಕೂತ್ಕೊಳ್ಬೇಕಂತ ಇದ್ರೆ ನಾನು ಕೊಡಲೇಬೇಕಾಗುತ್ತೆ. ಅಂದರೆ ಮನೆಯಲ್ಲಿ ನಾನು ಅಷ್ಟು ಇದು ಮಾಡೋದಿಲ್ಲ, ಔಟ್ಸೈಡ್ ಎಲ್ಲ ಹೋದಾಗ ಬೇರೆಯವರ ಅಂಗಡಿ ಒಳಗಡೆ ಹೋಗುದು ನಾವು, ಅಲ್ಲಿ ನಮ್ಮ ಮಗು ಏನೆಲ್ಲ ಮಾಡಿ ಏನಾದರೂ ಕೆಳಗೆ ಬಿದ್ದು ಏನಾದರೂ ಹೋದ್ರೆ ಲಾಸ್ ಅಲ್ಲ, ಅವರಿಗೆ ಲಾಸ್, ಮತ್ತು ನಾವು ನಾವು ಕೂಡ ಅದಕ್ಕೆ ಪೇ ಮಾಡಬೇಕಾಗುತ್ತೆ. ಸೊ ಸುಮ್ಮನೆ ಯಾಕೆ ಅಂತ ಹೇಳಿ ಉಂಟಲ್ಲ, ನಾನು ಆ ಟೈಮಲ್ಲಿ ಉಂಟಲ್ಲ ಅವಳಿಗೆ ಸ್ವಲ್ಪ ಮೊಬೈಲ್ ಕೊಟ್ಟು ಕೂತ್ಕೊಳ್ಳಿಸ್ತೇನೆ, ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿ. ಅಲ್ಲದ ಟೈಮಲ್ಲಿ ನಾನು ಕೊಡುವುದೇ ಇಲ್ಲ ಅವಳಿಗೆ. ಮತ್ತು ಮನೆಯಲ್ಲಿ ಹಾಗೇನೆ, ಮನೆಯಲ್ಲಿ ನಾನು ಅವಳಿಗೆ ಕೊಡುವುದೇ ಇಲ್ಲ. ಹಾಗೆ ತುಂಬ ಹಠ ಮಾಡಿದರೆ ರೈಮ್ಸ್ ಎಲ್ಲ ಇರುತ್ತೆ ಅಲ್ಲ, ಅದೆಲ್ಲ ಇಟ್ಟು ಕೊಡ್ತೇನೆ. ಮತ್ತೆ ಇಲ್ಲ ಅಂತ ಹೇಳಿದರೆ ನಮ್ಮದು ಮಡವರು ಬೈತುಂಟು, ಅವಳದು ತುಂಬ ಇಷ್ಟ ಅವಳಿಗೆ, ಅದಿಟ್ಟು ಕೊಟ್ಟರೆ ಸುಮ್ಮನೆ ಕುತ್ಕೊಳ್ತಾಳೆ. ಮತ್ತೆ ಇಲ್ಲ ಅಂತ ಹೇಳಿದ್ರೆ ಗೊಂಬೆದು ನೋಡ್ತಾ ಇರ್ತಾಳೆ ಅಷ್ಟೇ, ಮತ್ತೆಂತ ಅವಳು ಮೊಬೈಲಲ್ಲಿ ನೋಡುದಿಲ್ಲ. ಮತ್ತೆ ನಾವು ಕೊಡುವುದೂ ಇಲ್ಲ ಗೈಸ್. ನಾವು ಹೇಳುದು ನಮ್ಮ ಒಂದು ಬ್ಯುಸಿ ಇದು ಮಾಡ್ಲಿಕ್ಕೋಸ್ಕರ ಮಗು ಹತ್ರ ಮೊಬೈಲ್ ಕೊಟ್ಟರೆ ನಾಳೆ ಅವಳ ಒಂದು ಕಣ್ಣಿಗೆಲ್ಲ ಏನಾದರೂ ಪ್ರಾಬ್ಲಮ್ ಆದರೆ ನಾವು ಅನುಭವಿಸ್ಬೇಕಾಗುತ್ತೆ, ಅವಳ ಒಂದು ಇದು ನಾವು ಹಾಳು ಮಾಡಿದಾಗುತ್ತೆ. ಸೊ ಅದಕ್ಕೆ ನಮಗೆ ನನಗೆ ಭಯ ಆಗೋದು ಕೊಡಲಿಕ್ಕೆ, ಮತ್ತೆಂತಕ್ಕೆ ಅಲ್ಲ. ಮಕ್ ಮಕ್ ನಮಗೆ ಹೇಗೆ ನಮಗೇನೆ ಇವಾಗ ಹೆಚ್ಚು ಮೊಬೈಲ್ ನೋಡಿದ ತಕ್ಷಣ ಒಂಥರ ಕಣ್ಣೆಲ್ಲ ಒಂಥರ ಬ್ಲರ್ ಆದಾಗೆ ಆಗ್ತದೆ, ಇನ್ನು ಮಕ್ಕಳಿಗೆ ಹೇಗೆ ಆಗ್ಬೋದು? ಸೊ ಅದಕ್ಕೋಸ್ಕರ ನನಗೆ ಭಯ, ಅದಕ್ಕೆ ನಾನು ಕೊಡಲಿಕ್ಕೆ ಹೋಗುದಿಲ್ಲ. ನಾನು ಅವಳು ಮೊಬೈಲ್ ಕೇಳುವಾಗ ಉಂಟಲ್ಲ ಏನಾದರೂ ಒಂದು ಆಚೆ ಈಚೆ ಮಾಡ್ತಾ ಇರೋದು, ಅವಳಿಗೆ ಎಂತಾದರೂ ಒಂದು ಬೇರೆ ಸೈಡ್ ತಲೆ ಹೋಗೋ ಥರ ಮಾಡೋದು. ಇಲ್ಲಿ ಬಂದ ಮೇಲೆ ಈಗ ಅಂದರೆ ಹೊಸ ಮನೆಗೆ ಬಂದ ಮೇಲೆ ಸ್ವಲ್ಪ ಜಾಸ್ತಿ ಮೊಬೈಲ್ ಕೊಡು ಮೊಬೈಲ್ ಕೊಡು ಅಂತ ಕೇಳೋದು. ಅಂದರೆ ಈಗ ಅವಳಿಗೆ ಕೆಳಗೆಲ್ಲ ಹೋಗುದಿಲ್ಲ ಆಟ ಆಡಲಿಕ್ಕೆ, ಒಳಗೆ ಮತ್ತೆ ಆಟ ಆಡೋದೆಲ್ಲ ಇದ್ರೂ ಕೂಡ ಅವಳಿಗೆ ಆಟ ಆಡಲಿಕ್ಕೆ ಜನ ಇರುವುದಿಲ್ಲ ಅಲ್ಲ. ಸೊ ಮಕ್ಕಳು ಬರ್ತಾರೆ ರಜೆ ಇದ್ರೆ ಆಚೆ ಈಚೆ ಮಕ್ಕಳು, ಆದರೆ ಮಕ್ ಆ ಮಕ್ಕಳ ಜೊತೆ ಇವಳು ಇದಾಗುದಿಲ್ಲ. ಅಂದರೆ ಇವಳು ಸಣ್ಣ ಸ್ವಲ್ಪ ತುಂಬ ಸಣ್ಣದಲ್ಲ, ಇವಳ ಏಜಿನ ಮಕ್ಕಳು ಇಲ್ಲ. ಸೊ ಹಾಗಿರುವಾಗ ಉಂಟಲ್ಲ ಸ್ವಲ್ಪ ಅವಳಿಗೆ ಕಷ್ಟ ಆಗ್ತದೆ. ಮತ್ತೆ ದೊಡ್ಡ ಮಕ್ಕಳ ಜೊತೆ ಆಟ ಆಟ ಆಡ್ಲಿಕ್ಕೆ ಹೇಳುದಿಲ್ಲ ಅವರು. ಇವಳು ಸಹ ಐಟಮ್ ಏನಾದರೂ ಮುಟ್ಟಿದ್ರೆ ಇವಳೇ ಅಂತ ಮಾಡುದು, ಅದು ನನಗೆ ಸಿಟ್ಟು ಬರ್ತದೆ. ಅಂದರೆ ಎಲ್ಲ ಒಟ್ಟಿಗೆ ಮಕ್ಕಳು ಇದು ಮಾಡಿ ಆಡ್ಬೇಕಲ್ಲ, ಮತ್ತೆ ಮಕ್ಕಳಿದು ನಮಗೆ ಇದು ಮಾಡ್ಲಿಕ್ಕೆ ಆಗ್ತದ? ಮಕ್ಕಳಿಗೆ ಗೊತ್ತಿರುದಿಲ್ಲ, ಎಲ್ಲ ಮಕ್ಕಳು ಒಂದೇ ಅಲ್ಲ. ಸೊ ಹಾಗೆ ಹಾಗೆ ಮತ್ತೆ ನನ್ನ ಶಂಸನ ಹತ್ರ ನಾನೇ ಜಾಸ್ತಿ ಇದು ಮಾಡ್ತಾ ಇರುದು. ಗೈಸ್, ರಂಬುಟ್ಟೆಲ್ಲ ತಿಂದು ಜಾಸ್ತಿ ಓವರ್ ತಿಂತ ಇದ್ದೇನೆ ಮೊನ್ನೆಯಿಂದ, ಗಂಟಲು ಕಿಚ್ ಕಿಚ್ ಆಗ್ತಾ ಉಂಟು. ಅದು ಒಂದು ಅಡ್ವರ್ಟೈಸ್ಮೆಂಟ್ ಉಂಟಲ್ಲ ಹಾಗೆ. ಗೈಸ್, ಫೇಸ್ ಸೊಳ್ಳೆ ಕಚ್ಚಿದ್ದು ನೋಡಿ, ಮತ್ತೆ ಇದೊಂದು ಇದು ಪಿಂಪಲ್ ಆಯ್ತಾ. ಮತ್ತೆ ನಾನು ಇಲ್ಲಿ ಬಂದ ಮೇಲೆ ಉಂಟಲ್ಲ ಸರಿಯಾಗಿ ಸ್ಕಿನ್ ಕೇರ್ ಮಾಡ್ತಾ ಇಲ್ಲ. ಮತ್ತೆ ಎರಡು ಎರಡು ವಾರ ಆಗ್ತಾ ಬಂತು ಸರಿಯಾಗಿ ಸ್ಕಿನ್ ಕೇರು ಮಾಡ್ತಾ ಇಲ್ಲ, ಫೇಸ್ಗೆ ಏನು ಕೂಡ ಹಾಕ್ತಾ ಇಲ್ಲ, ಖಾಲಿ ಸೋಪ್ ಒಂದು ಹಾಕ್ತಾ ಇದ್ದೇನೆ. ಮತ್ತೆ ನನಗೆ ಮಂತ್ಲಿಯಲ್ಲಿ ಬೀಳ್ತದೆ ಪಿಂಪಲ್ಸ್, ಒಂದು ಒಂದೆರಡಾದರೂ. ಮತ್ತು ರಾತ್ರಿಗೊಂದು ಕರೆಂಟ್ ಇಲ್ಲದೆ ಸೊಳ್ಳೆ ಕಚ್ತದೆ. ಮತ್ತು ಅಲ್ಹಮ್ದುಲಿಲ್ಲ, ಇದು ವ್ಲಾಗ್ ಪೆರ್ನಾಲ್ ವಿಷಯದಲ್ಲಿ, ಸೊ ಹಾಗಿರುವಾಗ ಅದೇ ಇರಲಿ, ಮತ್ತು ಅದರಲ್ಲಿ ಬೇರೆಲ್ಲ ಬೇಡ, ಬೇರೆ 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 ವ್ಲಾಗಲ್ಲಿ ಮಾತಾಡುವ. ಮತ್ತು ಸ್ಕಿನ್ ಕೇರ್ ಇದೆ ಮತ್ತೊಂದು ಮಾಡ್ತೇನೆ. ಮತ್ತು ಗೈಸ್, ಇದು ನಾನಿಲ್ಲಿ ಕಟೀಲಲ್ಲಿ ಕಟೀಲು ಮತ್ತು ಕೆಡಿಕೆ ಉಂಟಲ್ಲ ನಮ್ಮದು ಹೊಸ್ದಲ್ಲ, ಸೊ ಹಾಗಿರುವಾಗ ಅದರದ್ದು ನಾನು ತಾರ್ಪಲ್ ತೆಗಿಲಿಲ್ಲ, ಹಾಗೆ ಅದು ಸೌಂಡ್ ಆಗ್ತಾ ಉಂಟು. ಸೊ ಹಾಗೆ ಮತ್ತೆ ಹಾಗೆ ಗೈಸ್, ಇವಾಗ ನನ್ನ ಒಂದು ವ್ಲಾಗ್ ನಾನೆಲ್ಲ ಹಾಕಿದ್ದೇನೆ, ಅದೆಲ್ಲ ನೋಡ್ತಾ ಬನ್ನಿ, ಲಾಸ್ಟಿಗೆ ಮಾತಾಡುವ. ಓಕೆ.
ಹಾಗೆ ಗೈಸ್, ಇವಾಗ ನಾನು ಆಂಟಿ ಮನೆಗೆ ಬಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಆ ಥರ ಇದೆಲ್ಲ ಮಾಡಿ, ಅದರ ಮೇಲೆ ಇವಾಗ ಈವ್ನಿಂಗ್ ಟೈಮ್ ಸ್ವಲ್ಪ ಅಜ್ಜಿ ಮನೆಗೆ ಹೋಗುವ ಅಂದರೆ ಪೆರ್ನಾಲ್ ದಿವಸ ನಮ್ಮ ಅಜ್ಜಿ ಮನೆಗೆಲ್ಲ ಹೋಗಿ ಹೋಗುದಲ್ಲ ನಾವು ಯಾವಾಗಲೂ. ಸೊ ಹಾಗೆ ಹಾಗೆ ಆಂಟಿ ಮಕ್ಕಳನ್ನು ಕರ್ಕೊಂಡೆಲ್ಲ ಹೋಗಿ ಬರುವ ಅಂತೇಳಿ ಹೊರಟಿದ್ದು. ನಾರ್ಮಲ್ ನನ್ನ ಮುಖ ನೋಡಿ ಗೈಸ್, ಜ್ವರ ಬಂದರೆ ಹೇಗೆ ಆಗ್ತದೆ ಅಂತ ಹೇಳಿ ಮುಖ ಎಲ್ಲ ಫುಲ್ ಇದಾಗಿದೆ. ಅದಕ್ಕೋಸ್ಕರನೇ ಡ್ರೆಸ್ ಹಾಕಲಿಲ್ಲ ನಾನು ಪೆರ್ನಾಲ್ ದಿವಸ, ಯಾಕಂತ ಹೇಳಿದರೆ ಆ ಮುಖಕ್ಕೆ ಡ್ರೆಸ್ ಹಾಕಿದ್ರಿ ಡ್ರೆಸ್ಸಿದು ಲುಕ್ಕೇ ಹೋಗ್ತದೆ. ಮತ್ತೆ ಫೋಟೋ ಎಲ್ಲ ತೆಗೆಯುವಾಗ ಪಣಿ ಬಂದ ಹಾಗೆ ವರಕ್ರ ಕಣ್ಣು ಅಂತ ಹೇಳ್ತಾರೆ, ನಿದ್ರೆ ಕಣ್ಣಿಂದ ಎದ್ದಾಗೆ ತೋರ್ತದೆ ಹಾಗೆ. ಮತ್ತು ನಮ್ಮ ಸಲ್ಮಾನ್ ಅವ್ರದ್ದು ಫೋಸ್ ನೋಡಿ ತೋರಿಸ್ತಾ ಇದ್ದೇನೆ ಅಂತೇಳಿ ಮತ್ತೆ ಸ್ಟೈಲೇ ಬೇರೆ. ಹಾಗೆ ಟಿ ವಿ ನೋಡ್ತಾ ಕೂತ್ಕೊಂಡಿದ್ದೆ. ಸಲ್ಮಾನ್ ಅವರು ಕೂಡ ನಿದ್ದೆ ಎಲ್ಲ ಮಾಡಿ ಎದ್ದದ್ದು, ಸ್ವಲ್ಪ ರೆಸ್ಟ್ ಮಾಡಿ. ಹಾಗೆ ಹಾಗೆ ನಾನು ಕೂಡ ಸ್ವಲ್ಪ ವಿಡಿಯೋ ಕ್ಲಿಪ್ ತೆಗೆಯುವ ಅಂತ ಹೇಳಿ ವ್ಲಾಗ್ ಅಂತೂ ಮಾಡಲಿಲ್ಲಲ್ಲ, ಇದಾದರೂ ಮಾಡುವ ಅಂತೇಳಿ. ಹಾಗೆ ಸಲ್ಮಾನ್ ಅವರ ಮುಖ ನೋಡಿ ಅಂತೆ, ಸಣ್ಣ ಮಕ್ಕಳಾಗೆ ಮಾಡ್ತಾರೆ, ಪಾಪ ಅಂತ ಅನ್ನಿಸ್ಬೇಕು ನೋಡಿದವರು ಯಾರಾದರೂ, ಪಾಪ ಅಂತ ಹೇಳ್ತಾರೆ. ಹೀಗೆ ಇದ್ರೇ ಗೊತ್ತಾಗುದು ಎಷ್ಟು ಜೋರಿದ್ದಾರೆ ಅಂತ ಹೇಳಿ. ಹಾಗೆ ಮತ್ತೆ ನನ್ನ ಶಾನ್ಸನನ್ನು ನೋಡಿ ಅಂತೆ ಮಾಷಾಲ್ಲ ಮೆಹಂದಿ ಎಲ್ಲ ತೋರಿಸೋದು. ಮತ್ತೆ ಇಲ್ಲಿ ಆಂಟಿ ಮನೆಗೆಲ್ಲ ಬಂದರೆ ಮತ್ತೆ ಅವಳದ್ದು ನಾಟಕನೇ ಬೇರೆ, ಜೋರು ಸೇಲೆ. ಹಾಗೆ ಟವಲ್ ಅದನ್ನು ಜೇಬಲ್ಲಿ ಇಡ್ಲಿಕ್ಕೆ ಹೋಗುದಂತೆ. ಅವಳಿಗೆ ನಾನು ಸಿಂಪಲ್ ಡ್ರೆಸ್ ಹಾಕಿದ್ದು, ನೈಟ್ ಡ್ರೆಸ್ ಟೈಪಲ್ಲಿ. ಅಂದರೆ ಆಯ್ತಲ್ಲ ಈವ್ನಿಂಗ್ ಆಯ್ತಲ್ಲ, ಅಂದರೆ ಸಂಜೆ ಜಾ ಒಂದು ಆರು ಮುಕ್ಕಾಲು ಏಳು ಗಂಟೆ ಎಲ್ಲ ಆಗಿದೆ ಹೋಗುವಾಗ. ಹಾಗೆ ಹೋಗುದು ಇವಾಗ, ಹೋಗ್ತಾ ಹೋಗ್ತಾ ವಿಡಿಯೋ ಮಾಡುವ. ಹಾಗೆ ಗೈಸ್ ಹೋಗ್ತಾ ಇರೋದು ಗೈಸ್, ಎಷ್ಟು ಚಿಮ್ಮೆ ಅಂತ ಹೇಳಿದರೆ ನಮ್ಮ ಊರು ಎಷ್ಟು ಚಂದ ಅಂತ ನೋಡಿ, ಚಿಮ್ಮೆ ಚಿಮ್ಮೆ ಮರ. ಹಾಗೆ ಇದು ರೋಡೆಲ್ಲ ಹೊಸ್ತಾಗಿದ್ದು, ಅಂದರೆ ಡಬಲ್ ರೋಡ್ ಆಯಿತು ಅಲ್ಲಿ. ಹಾಗೆ ಹಾಗೆ ಗೈಸ್ ಒಂದು ಚೂರೇ ಚೂರು ಬೆಳಕಿಲ್ಲ, ಗಾಡಿದೇ ಬೆಳಕಷ್ಟೇ. ಮತ್ತು ಫುಲ್ ಕಾಡೆ, ಅಂದರೆ ಒಂಥರ ಫುಲ್ ಆಚೆ ಈಚೆಲ್ಲ ಮರವಲ್ಲೇ ಇರುವುದು. ಮತ್ತು ಈಗ ಅಲ್ಲಿ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿ ಜಾಗ ಎಲ್ಲ ಆಗಿದೆ. ಮತ್ತು ನನ್ನ ಅಜ್ಜಿ ಮನೆಗೆಲ್ಲ ಹೋಗಿ ಅಜ್ಜ ಅಜ್ಜಿ ಹತ್ರ ಎಲ್ಲ ಮಾತಾಡಿಸಿ, ಮತ್ತು ನಾವಲ್ಲಿ ಸಣ್ಣ ಒಂದು ದಾಬಾ ಉಂಟು, ಸೊ ಸಾರಿ ಬೇಕ್ರಿ ಬಿದ್ದು ಈ ಥರ ಉಂಟು, ಅಲ್ಲಿಗೆ ಬಂದು ಏನಾದರೂ ತಿನ್ನುವ ಅಂತ ಹೇಳಿ ಹಾಗೆ ಚಾಟ್ಸ್ ಎಲ್ಲ ತಿಂದಿದ್ದು ನಾನು ಆಂಟಿ ಮಕ್ಕಳೆಲ್ಲ. ಹಾಗೆ ಗೈಸ್ ಇದೆಲ್ಲ ತಿಂದುಬಿಟ್ಟು ಮತ್ತೆ ಹೋಗುವ ಅಂತ ಹೇಳಿ. ಮತ್ತು ಸಲ್ಮಾನ್ ಅಲ್ಲಿ ಈ ಥರ ಎಲ್ಲ ಕುಡಿಲಿಲ್ಲ ಅಂತ ಹೇಳಿದರೆ ಮತ್ತೆ ಅವ್ರಿಗೆ ಸಮಾಧಾನನೇ ಇಲ್ಲ. ಹಾಗೆ ಹಾಗೆ ಗೈಸ್ ಮೀನಿಗೆ ಗಾಲ ಹಾಕ್ತಾ ಇದ್ರು. ನೀವು ಯಾರಿಗೆಲ್ಲ ಇಷ್ಟ ಆ ಥರ ಹೇಳಿ, ಎಲ್ಲರಿಗೂ ಅದೊಂದು ಅದೊಂದು ಕ್ರೇಜ್ ಈಗ. ಮತ್ತು ಇಲ್ಲಿ ನನ್ನ ಶನ್ಸನಿಗೆ ನನ್ನ ಅಂಕಲ್ ಇದು ಕೊಡುದು ಎಂತ ಅಮೌಂಟ್ ಕೊಡ್ತಾ ಇದ್ದಾರೆ ಈದಿ. ಹಾಗೆ ನನ್ನ ಶನ್ಸನಿಗೆ ನನ್ನ ಅಂಕಲ್ ತೆಗೆದುಕೊಟ್ಟ ಬಟ್ಟೆ ಹಾಕಿ ನೋಡ್ತಾ ಇದ್ದದ್ದು. ನನ್ನ ಅಂಕಲ್ ಆಂಟಿ ಅವರ ಲೆಕ್ಕದಲ್ಲಿ ಡ್ರೆಸ್ ಅವಳಿಗೆ ಅವಳಿಗೆ ಪೆರ್ನಾಲ್ ಪೆರ್ನಾಲ್ಗೆ ಅವಳಿಗೊಂದು ಪೆರ್ನಾಲ್ ದೊಡ್ಡ ಬೆ ಇದು ಒಂದು ಎಲ್ಲರ ಡ್ರೆಸ್ ಆಂಟಿ ಅಂಕಲ್ದು ಅಮ್ಮಂದೆಲ್ಲ. ಮತ್ತು ನಾವು ಇಷ್ಟು ತೆಗಿತೇವೆ. ಹಾಗೆ ಹಾಗೆ ಪೆರ್ನಾಲ್ಗೆ ಇಷ್ಟು ಜಾಲಿ ಅವಳಿಗೆ ಮಾಷಾ ಅಲ್ಲಾ. ಹಾಗೆ ಮತ್ತು ನನ್ನ ತಮ್ಮಂದೊಂದು ಸ್ವಲ್ಪ ತೋರಿಸು ಅಂತ ಹೇಳಿ ಅವನು ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಹೇಳ್ತಾ ಇದ್ದ. ಅದಕ್ಕೆ ಅವನಿಗೆಲ್ಲ ಪ್ರೇ ಮಾಡಿ ಆಯಿತಾ, ಅವನು ಆದಷ್ಟು ಬೇಗ ಒಂದು ಒಳ್ಳೆಯ ಎಂತ ಹೇಳ್ತಾರೆ ಒಳ್ಳೆಯ ಬುದ್ಧಿ ಕೊಡಲಿ ಅಂತ ಹೇಳಿ, ಅಂದರೆ ಅವನ ಬುದ್ಧಿಶಕ್ತಿ ಎಲ್ಲ ಜಾಸ್ತಿ ಮಾಡಲಿ ಅಂತೇಳಿ. ಅದು ನಾನು ತೆಗೆದುಕೊಟ್ಟ ಬಟ್ಟೆ ಅವನಿಗೆ ಚಂದ ಚಂದ ಇತ್ತಲ್ಲ ಗೈಸ್, ಕಲರ್ ಇಷ್ಟ ಆಗಿದೆ ನನಗೆ ಅದು. ಮತ್ತು ನನ್ನ ಶಂಜ ನೋಡಿ ಅಂತೆ, ಆಂಟಿಯಲ್ಲಿ ನಮಾಜ್ ಮಾಡ್ತಾ ಇದ್ದಾಳೆ, ಇಲ್ಲಿ ಇವಳು ಮಾಡೋದು. ಇವಳು ಉಂಟಲ್ಲ ಇವಳಿಗಿದೆಲ್ಲ ತುಂಬ ಇಷ್ಟ, ನಮಾಜ್ ಮಾಡುವಾಗ ಬರೋದು, ಕುರಾನ್ ಓದುವಾಗ ಬರೋದು. ಮತ್ತು ಗೈಸ್, ಇನ್ಶಾಲ್ಲ ಇನ್ನು ನೆಕ್ಸ್ಟ್ ಡೇ ಎಲ್ಲಿಗಾದರೂ ಹೋಗುವಾಗ ತೋರಿಸ್ತೇನೆ ಆಯಿತಾ ವಿಡಿಯೋದಲ್ಲಿ. ಹಾಗೆ ಗೈಸ್, ಇದು ನೆಕ್ಸ್ಟ್ ಡೇ ನಾನು ರೆಡಿಯಾಗಿ ಈ ಥರ ಶಾಲ್ ಹಾಕಿದ್ದೇನೆ. ಇದರ ಮೇಲೆ ಮತ್ತೊಂದು ಶಾಲ್ ಹಾಕ್ತೇನೆ. ಇದು ಫೋಟೋ ಶೂಟ್ ಎಲ್ಲ ಮಾಡ್ಲಿಕ್ಕಂತ ಹಾಕಿದ್ದು ನಾನು ಹೋಗಿ ಬಂದದ್ದು. ಅದು ಫೋಟೋ ಶೂಟ್ ಎಲ್ಲ ಮಾಡಿ ಇವಾಗ ನಾವು ಒಂದು ಪ್ಲೇಸ್ಗೆ ಹೋಗ್ಲಿಕ್ಕೆ. ಹಾಗೆ ನನ್ನ ಮೇನ್ ಸ್ವಲ್ಪ ಕಲರ್ ಬಂದಿದೆ ನೋಡಿ. ನಾನು ರಾತ್ರಿ ಬೇಗನೆ ತೆಗ್ದೇನೆ, ಇಲ್ಲಾಂದ್ರೆ ಬೆಡ್ಡಿಗೆಲ್ಲ ಆಗ್ತದಲ್ಲ ಅಂತ ಹೇಳಿ. ಗಾಯ್ಸ್, ಈ ತೊಂಡೆ ಎಂತ ಡ್ರೈ ಆಗುದಂತ ಹೇಳಿದರೆ, ನೀರು ಸ್ವಲ್ಪ ಕುಡಿಯೋದು ಕಡಿಮೆನೆ, ಆದರೆ ಈ ರಂಬುಟನ್ ತಿಂದು ತಿಂದು ಉಂಟಲ್ಲ, ವಾಯ್ಸ್ ಎಲ್ಲ ಕಂಪ್ಲೀಟ್ ಹೋಗ್ತಾ ಬಂತು. ಹಾಗೆ ಮತ್ತೆ ಗಾಯ್ಸ್, ನಮ್ಮ ಸಲ್ಮಾನ್ ಅವರು ಮಾಷಾ ಅಲ್ಲ ಎಷ್ಟು ಚಂದ ತೋರ್ತಾ ಇದ್ದಾರೆ ನೋಡಿ ಅಂತ. ನನ್ನ ಸಲ್ಮಾನ್ ಅವರಿಗೆ ನಾನೇ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು ಡ್ರೆಸ್, ಶೂ ಅಲ್ಲ. ಮತ್ತು ಪ್ಯಾಂಟ್ ನಾವು ಕ್ಯಾಲಿಕಟಲ್ಲಿ ತೆಗೆದಿದ್ದು. ಹಾಗೆ ಇದು ನನಗೆ ಇಸ್ ನನ್ನ ಒಂದು ಡ್ರೆಸ್ಸಿಗೆ ಮ್ಯಾಚ್ ಆಗಲಿ ಅಂತೇಳಿ ಅವರಿಗೆ ಬೇಗ ಇದೇ ಟೀ ಶರ್ಟ್ ನಾನು ಸೆಲೆಕ್ಟ್ ಮಾಡಿದ್ದು. ಹಾಗೆ ಗೈಸ್, ಮತ್ತೆ ಹೋಗ್ತಾ ಇದ್ದೇವೆ ಇವಾಗ ನಾವು ಫೈನಲಿ. ಖುಷಿ ಆಗ್ತದೆ ಗೈಸ್ ನಮ್ಗೆ ಈ ಥರ ಎಲ್ಲ ಹೋಗೋದಂತ ತುಂಬ ಇಷ್ಟ. ಇದು ನಾವು ಒಳಗಿನ ರೂಟಲ್ಲಿ ಹೋಗೋದು. ಹಾಗೆ ಸಂಜೆ ಬೇಗ ಎದ್ದಿದ್ಲಲ್ಲ, ಬೆಳಗ್ಗೆ ನಾವು ಬೇಗ ಎದ್ದು ಹೋಗ್ತಾ ಇರೋದು. ಸಾರಿ ಸಾರಿ ಸಂಜೆ, ಇದು ಸಂಜೆ ಹೋಗ್ತಾ ಇರೋದು ಗೈಸ್, ಬೆಳಗ್ಗೆ ಅಲ್ಲ. ಹಾಗೆ ಒಂದು ಮೂರುವರೆ ನಾಲ್ಕು ಗಂಟೆ ಆಗಿದೆ. ಹಾಗೆ ನನ್ನ ಸಂಜೆ ಸ್ಲೀಪ್ ಮಾಡಿದ್ಲು. ಹಾಗೆ ಗೈಸ್, ಹೋಗ್ತಾ ಹೋಗ್ತಾ ಸ್ವಲ್ಪ ಊರೆಲ್ಲ ತೋರಿಸುವ ಅಂತ ಹೇಳಿ, ಚಂದದ ಊರೆಲ್ಲ ನಮ್ಮ ಸೈಡೆಲ್ಲ ಖುಷಿಯಾಗುತ್ತೆ ಈ ಥರ ಈವ್ನಿಂಗ್ ಟೈಮು, ಮಾರ್ನಿಂಗ್ ಟೈಮಲ್ಲ. ಹಾಗೆ ಫೈನಲಿ ಬೀಚ್ಗೆ ರೀಚ್ ಆದ್ವಿ. ಇದು ಎಲ್ಲಿ ಅಂತ ಹೇಳಿದರೆ ಉಂಟಲ್ಲ ಗೈಸ್, ಇವಾಗ ನಿಮಗೇನೆ ಗೊತ್ತಾಗುತ್ತೆ ಎಲ್ಲಿ ಅಂತ ಹೇಳಿ. ಹಾಗೆ ಗೈಸ್, ಸೂರ್ಯ ಕೂಡ ನಮ್ಮನ್ನೇ ನೋಡ್ತಾ ಇದ್ದ. ಹಾಗೆ ನಾವು ಅದನ್ನು ಸ್ವಲ್ಪ ನೋಡ್ತಾ ನೋಡ್ತಾ ಚೆನ್ನಾಗಿ ವಿಡಿಯೋಸ್ ಮಾಡ್ತಾ ಹೋಗ್ತಾ ಇದ್ವಿ. ಮತ್ತು ಇಲ್ಲಿ ನಮಗೆ ನಿಲ್ಲಿಸ್ಬಿಟ್ಟು ಆಡ್ಬೋದಿತ್ತು, ಬಟ್ ನಮಗೆ ಹೋಗಬೇಕಿದ್ದ ಪ್ಲೇಸಿಗೆ ನಾವು ಹೋಗಬೇಕಲ್ಲ, ಸೊ ಹಾಗೆ ಹೋಗ್ತಾ ಇರೋದು. ಮತ್ತು ಬೀಚಲ್ಲೆಲ್ಲ ಆಡೋದಷ್ಟು ಇಷ್ಟನೂ ಅಲ್ಲ. ಮತ್ತು ಗಾಯ್ಸ್, ಫೈನಲಿ ನಾವು ಬಂದ್ವಿ. I love ಕೋಡಿ ಅಂತ ಬೋ ನೋಡ್ತಾ ಇದ್ರಲ್ಲ, ಸೊ ಹಾಗೆ ಇದು ಕುಂದಾಪುರ ಕೋಡಿ ಅಂತ ಗೈಸ್, ಇಲ್ಲಿ ಸೀವಾಕಂತೆ. ಸೊ ಹಾಗೆ ನಮಗೆ ನೋಡುವ ಒಂದು ಹೋಗಿ ನೋಡುವಂಥ ಒಂದು ಕ್ರೇಜಲ್ಲಿ ಬಂದಿದ್ದು. ಬಟ್ ಈವ್ನಿಂಗ್ ಟೈಮ್ ಎಲ್ಲರೂ ಹೇಳ್ತಾರೆ ತುಂಬ ಒಂದು ಆರು ಗಂಟೆ ಮೇಲೆಲ್ಲ ತುಂಬ ಖುಷಿಯಾಗುತ್ತೆ ಇಲ್ಲಿ ಸನ್ಸೆಟ್ ಆಗುವಾಗ ಅಂತೆಲ್ಲ ಹೇಳ್ತಾರೆ. ಹಾಗೆ ನಾವು ಆ ಟೈಮಿಗೆ ಇರಲಿಲ್ಲ, ನಾವು ಹೋಗಿದ್ದು ಒಂದು ಐದು ಗಂಟೆ ಐದು ಕಾಲು ಆ ಥರ ಹೋಗಿದ್ದು. ಬಟ್ ಇಷ್ಟು ಆ ಟೈಮೆಲ್ಲ ತುಂಬ ಬಿಸಿಲು, ಬಿಸಿಲು ಅಂದರೆ ನಡ್ಲಿಕ್ಕೆ ಕೂಡ ಆಗೋದಿಲ್ಲ ಇಲ್ಲಿ, ಅಷ್ಟು ಕ್ರೌಡ್ ಕೂಡ ಕೂಡ ಇರುವುದಿಲ್ಲ. ಆರು ಗಂಟೆಯ ಮೇಲೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾರೆ ಗೈಸ್. ನಾವು ಆ ಟೈಮಿಗೆ ಏನು ಮಾಡಿದ್ವಿ, ಮಳೆ ಸ್ವಲ್ಪ ಬರ್ತಿತ್ತು, ನಾವು ಅದಕ್ಕೆ ಏನು ಮಾಡಿದ್ವಿ, ಇಲ್ಲಿ ಎಂತ ಈ ಬಿಸಿಲು ಕೂಡ ಇತ್ತಲ್ಲ ಅಂತೇಳಿ ಎಂತ ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿದ್ದು, ಮತ್ತು ಒಂದು ಫೋಟೋಸ್ ತೆಗೆದದ್ದು, ಮತ್ತು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದು. ಮತ್ತು ಜಾಸ್ತಿ ಬಿಸಿಲೆಲ್ಲ ಇದ್ದರೆ ನನಗೆ ಇರಲಿಕ್ಕೂ ಕೂಡ ಆಗೋದಿಲ್ಲ, ಯಾಕಂತೇಳಿದರೆ ಮಗು ಕೂಡ ಸಣ್ಣದು. ಅದಕ್ಕೆ ಮತ್ತೆ ಅಲ್ಲಿಂದ ಬಂದುಬಿಟ್ಟು ಸೀದಾ ನಮ್ಮ ಊರಿನ ಕಡೆ ಹೋಗುವ ಅಂತೇಳಿ ಬಂದದ್ದು. ಸುಮ್ಮನೆ ವೇಸ್ಟ್ ಆಯಿತು. ನಾವು ಆ ಬಾರ್ಕೂರಿಂದ ಅಲ್ಲಿಗೆ ಹೋಗಿ ಸುಮ್ಮನೆ ನಾವು ಮಲ್ಪೆ ಬೀಚಿಗಾದರೂ ಹೋಗ್ಬೋದಿತ್ತು ಅಂತ ಅನಿಸ್ತು. ಮತ್ತು ಈವ್ನಿಂಗ್ ಟೈಮಲ್ಲಿ ಪ್ಲೇಸ್ ಒಳ್ಳೇದಂತ ಹೇಳ್ತಾರೆ.
ಗೈಸ್, ಏನು ವಿಷಯ ಅಂತ
ಹೇಳಿದ್ರೆ, ಇಲ್ಲಿ ಇವರ ಮೊಬೈಲ್ ಅಲ್ಲಿ ಉಂಟಲ್ಲ, ಎಂತ ಒಂದು ವಿಡಿಯೋ ಬಂತಾಯ್ತಾ, ಅದು ತೋರಿಸಿ ಎಂತಂತ.
ಓಕೆ,
ಇಲ್ಲಿಂದ ಕೊಡಿ. ಎಂತ ಪತ್ನಿ ರುಂಡ ಕೈಯಲ್ಲಿ ಹಿಡಿದು ಠಾಣೆಗೆ ಬಂದ ಪತಿ ಅಂತ. ಯಾಕೆ ಅಂತ ಹೇಳಿದ್ರೆ ಎಂತ ಅನೈತಿಕ ಸಂಬಂಧ ಇದ್ದದಕ್ಕೆ ಅಂತೆ ಗೈಸ್. ಎಂತ ಮಾರೆ, ಕರೆಂಟ್ ಹೋಯ್ತು ಹಾಗೆ.
ಹಾಗೆ ಗೈಸ್ ಮಾತಾಡ್ತಾ ಮಾತಾಡ್ತಾ ಫುಡ್ ಕೂಡ ಆರ್ಡ್ರ್ ಮಾಡಿದ್ವಿ. ಬಟ್ ನಿಜ ಹೇಳ್ತೇನೆ ಗೈಸ್, ನಾವು ದುಡ್ಡು ವೇಸ್ಟ್ ಆಯಿತು. ಮತ್ತು ನಮಗೆ ಅಲ್ಲಿಗೆ ಹೋಗಿದ್ದು ಯಾಕಂತಲೇ ಆಯಿತು. ಯಾಕಂತ ಹೇಳಿದರೆ ಚಿಕನೆಲ್ಲ ಹಾಳಾಗಿತ್ತು. ಮತ್ತು ನನ್ನ ಅಮ್ಮನಿಗೆ ನಾವು ಇದು ತೆಗೆದು ಕೊಟ್ಟಿದ್ದು ಎಂತ ಗೋಬಿ, ಮತ್ತು ಚಿಕನ್ ಹಾಳಾಗಿತ್ತು. ಮತ್ತು ನಾವು ಅದರದ್ದು ದುಡ್ಡೆಲ್ಲ ನಾವು ಇದು ಮಾಡಿದ್ವಿ, ಲೆಸ್ ಮಾಡಿಸಿದ್ವಿ. ಅರ್ಧ ಅರ್ಧ ತಿಂದುಬಿಟ್ಟು ಎತ್ಕೊಂಡು ಬಂದ್ವಿ ಗೈಸ್, ಮತ್ತೆ ಎಂತ ಮಾಡೋದು. ಹಾಗೆ ಹಾಗೆ ಮತ್ತೆ ಇಲ್ಲಿ ಎಂತ ಒಂದು ಶಾಪ್ ಓಪನ್ ಆಗಿದೆ ಅಂತ ಹೇಳಿದ್ಲು, ಅದಕ್ಕೆ ಅಲ್ಲಿ ನೋಡುವಂತ ಹೋಗಿದ್ದು. ಮಾಶಾಲ್ಲ ಎಲ್ಲ ಐಟಮ್ಸ್ ಇತ್ತು. ಓಕೆ, ಪ್ರೈಸ್ ಕೂಡ ಕಡಿಮೆ ಇತ್ತು, ಒಳ್ಳೆ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಇನ್ಶಾಲ್ಲ ನೆಕ್ಸ್ಟ್ ಟೈಮ್ ಒಂದು ಮತ್ತೊಂದು ಸತಿ ವಿಸಿಟ್ ಮಾಡಬೇಕು, ನೋಡುವ. ಹಾಗೆ ಗೈಸ್ ಇಷ್ಟೇ ಇವತ್ತಿನ ವಿಷಯ, ಮತ್ತೆ ಮುಂದೆ ಕಂಟಿನ್ಯೂ ನೋಡಿ.
ಹಾಗೆ ನೀವೆಲ್ಲವೂ ನೋಡಿದ್ದೀರಂತ ಎನಿಸ್ತೇನೆ. ಮತ್ತೆ ಗೈಸ್, ನಾನು ಯಾಕೆ ಪೇರ್ನಾಲ್ ದಿವಸ ಡ್ರೆಸ್ ಹಾಕಲಿಲ್ಲ ಅಂತ ಹೇಳಿದರೆ, ನಾನು ಸ್ನಾನ ಮಾಡ್ಲಿಕ್ಕಂತ ಹೊರಟಿದ್ದು. ಈ ಸಲ್ಮಾನ್ ಅವ್ರ ಹತ್ರ ನಾನು ನೀರು ಬರಲಿಲ್ಲ ಅಂತ ಹೇಳಿದ್ದಕ್ಕೆ ಸಲ್ಮಾನ್ ಅವರು ನನ್ನ ಹತ್ರ ಈಗ ಬರ್ತಿತ್ತು ಈಗ ಬರ್ತಿತ್ತು ಅಂತ ಹೇಳಿದ್ರು. ಅದರಲ್ಲಿ ಸ್ವಲ್ಪ ನನಗೆ ಸಲ್ಮಾನ್ ಅವರೇ ಜೋರು ಮಾಡಿದರು, ಖಾಲಿ ಒಂದು ಚೂರು ಜೋರು ಮಾಡಿದ್ದು, ಅಲ್ಲಿಗೆ ನಾನು ಸ್ಲೀಪ್. ಮೊದಲು ಜ್ವರ ಬರ್ತಾ ಇತ್ತು ಒಂದು, ಮತ್ತೆ ನನಗೆ ಸಿಟ್ಟು ಬರ್ತದೆ ಗೈಸ್ ಸ್ವಲ್ಪ ಏನಾದರೂ ಹೇಳಿದರೆ. ಮತ್ತೆ ಅಲ್ಲಿಗೆ ಸ್ಲೀಪ್ ಮಾಡಿದ್ದು, ಮತ್ತೆ ಹೇಳಲೇ ಇಲ್ಲ. ಮತ್ತೆ ಮನೆಗೆ ಹೋಗುವ ಟೈಮಿಗೆ ಎದ್ದದ್ದು, ಒಂದು ಮಧ್ಯಾಹ್ನ ಒಂದು ಎರಡೂವರೆ ಎಲ್ಲ ಆಗುವಾಗ ಎದ್ದದ್ದು. ಎದ್ಬಿಟ್ಟು ಫ್ರ ರೆಡಿಯೆಲ್ಲ ಆಗಿ, ಅಂದರೆ ನಾರ್ಮಲ್ ಡ್ರೆಸ್ ಹಾಕಿದ್ದು, ಮನೇಲಿ ಇದ್ದದ್ದು ಯಾರು ಜ್ವರ ಬರುವಾಗ ಡ್ರೆಸ್ ಹಾಕ್ತಾರೆ ಬೇರೆ, ನಾರ್ಮಲ್ ಡ್ರೆಸ್ ಎಲ್ಲ ಹಾಕಿ ಮತ್ತೆ ಹೋಗಿದ್ದು. ಹೋಗಿ ಅಲ್ಲಿಂದ ಮತ್ತೆ ಆಂಟಿ ಮಕ್ಕಳೆಲ್ಲ ಎಲ್ಲಿಗಾದರೂ ಹೋಗುವ ಅಂತ ಹೇಳಿದ್ರು, ಹಾಗೆ ಅದು ಹೋಗಿದ್ದು. ಓಕೆ ಅಷ್ಟೇ. ಓಕೆ ಗೈಸ್, ವೇಟ್, ಸಲ್ಮಾನ್ ಅವ್ರು ಬಂದರು. ಹಾಗೆ ಗೈಸ್ ವಿಷಯ ಏನಂತ ಹೇಳಿದರೆ, ಸೊ ಹಾಗೆ ಅಷ್ಟೇ. ಮತ್ತು ನಾವು ಅದೇ ಕೋಡಿಗೆ ಬೀಚ್ಗೆಲ್ಲ ಹೋಗಿ ಬಂದ್ವಿ ಅಲ್ಲ, ಅಷ್ಟೇ. ನೋಡಿ, ನನ್ನ ಗಂಡ ನನಗೆ ಬೆಲೆ ಪೇರ್ನಲ್ಲಿ ಇಲ್ಲದ ಹಾಗೆ ಮಾಡಿದರು. ಸೊ ಅವ್ರಿಗೂ ಮತ್ತು ನಾನು ಸಿಟ್ಟಲ್ಲಿ ಮಲಗಿದ್ದದಕ್ಕೆ ಅವರಿಗೂ ಕೂಡ ಮೂಡ್ ಆಫ್ ಆಯಿತು. ಮತ್ತು ನಾವು ಮತ್ತೆ ನನಗೆ ಹುಷಾರಿರಲಿಲ್ಲಲ್ಲ, ಜ್ವರ. ಸೊ ಹಾಗೆ ಸ್ವಲ್ಪ ಅಂದರೆ ಈಗ ಎಲ್ಲ ಡೈಲಿ ಕಿರಿಕಿರಿ ಮಾಡ್ತಾ ಬೈತಾ ಇದ್ದವ್ರು ಬೈದರೆ ಓಕೆ, ಕೇರ್ಲೆಸ್. ಬಟ್ ಯಾವಾಗಲೂ ಬೈಯದವರು ಸ್ವಲ್ಪ ಬೈದರೆ ಸಾಕು, ನನಗೆ ಬೇಗ ಕಣ್ಣಲ್ಲಿ ಬಲ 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 ಬಂದು ಮತ್ತೆ ಅಲ್ಲಿಗೆ ಸ್ಟಾರ್ಟ್, ಮತ್ತೆ ಅಲ್ಲೇ ಮಲಗುದು. ನನಗೆ ಸ್ವಲ್ಪ ಇದು ಗೈಸ್ ಚದಿ ಅಂತ ಹೇಳ್ತಾರಲ್ಲ, ಹಠ ಹಠ. ಸೊ ಅದು ಸ್ವಲ್ಪ ಉಂಟು, ಸ್ವಲ್ಪ ಒಂದು ಐದು ನಿಮಿಷ ಮಾತ್ರ, ಮತ್ತೆ ಸರಿ ಆಗ್ತೇನೆ. ಮತ್ತೆ ನಾನೇ ಎದ್ದು ನಾನೇ ಅವರನ್ನು ಕರೆದು ರೆಡಿ ಆಗ್ಲಿಕ್ಕೆ ಹೇಳ್ತೇನೆ. ಹಾಗೆ ಅಷ್ಟೇ. ಮತ್ತೆ ಹೇಳುದು, ಹುಷಾರಿಲ್ಲದಿದ್ದರೆ ಮತ್ತೆ ನಾನು ಪೆರ್ನಲ್ಲಾಗಲಿ ನನ್ನ ಬರ್ತಡೇ ಆಗಲಿ, ಹುಷಾರಿಲ್ಲದಿದ್ದರೆ ಸೆಲೆಬ್ರೇಷನ್ ಮಾಡೋದೇ ಇಲ್ಲ.
ಹಾಗೆ ಹಾಗೆ ಗೈಸ್, ಅಷ್ಟೇ ವಿಷಯ ಆಗಿದ್ದು. ಸೊ ನನ್ನ ವೀಡಿಯೋಸ್ ಎಲ್ಲ ನೀವು ವಾಚ್ ಮಾಡಿದ್ರಂತ ಅನಿಸ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಒಳ್ಳೆಯ ಕಮೆಂಟ್ಸ್ ಹಾಕಿ, ಇಲ್ಲದಿದ್ದರೆ ಓಕೆ. ಮತ್ತು okay, bye bye, take care all, subscribe ಮಾಡಿ, ಬಾಯ್.